ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ನೀವು ಆಷಾಡ ಮಾಸ ಸ್ಟಾರ್ಟ್ ಆಯಿತು, ಇನ್ನೇನೋ ಇನ್ನೊಂದು ಎರಡು ತಿಂಗಳಲ್ಲಿ ನಮಗೆ ಶ್ರಾವಣ ಮಾಸ ಬರ್ತಾ ಇದೆ. ವರಮಹಾಲಕ್ಷ್ಮಿ, ಗೌರಿ ಹಬ್ಬ, ಈ ಥರ ಸಾಲು ಸಾಲು ಹಬ್ಬಗಳು ಬರ್ತಾ ಇರುತ್ತೆ. ಸೊ ಇದಕ್ಕೆ ನೀವು ಒಳ್ಳೊಳ್ಳೆ ಸೀರೆಗಳು ಬೇಕು ಅಂತ ನೋಡ್ತಾ ಇರ್ತೀರ. ಹೆಣ್ಮಕ್ಳಂದರೆ ಸೀರೆ, ಬಟ್ಟೆ, ಒಡವೆಗಳು ಎಷ್ಟೆಲ್ಲ ಕಲೆಕ್ಷನ್ಸ್ ಇದ್ರೂ ಕಡಿಮೆನೇ. ಸೊ ಹಾಗಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದಷ್ಟು ಸೀರೆಗಳ ಕಲೆಕ್ಷನ್ಸ್ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ. ಸೊ ಏನು ಸೀರೆಗಳಿದ್ದಾವೆ ಏನು ಅಂತ ಹೇಳಿಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಇವಾಗ ನೀವು ನೋಡ್ತಾ ಇರ್ತಕ್ಕಂಥ ಸೀರೆಗಳೆಲ್ಲ ಬಂದು ಬನಾರಸಿ ಸೀರೆಗಳಿದೆ, ಸೊ ಕ್ರೇಪ್ ಸಿಲ್ಕ್ ಇದೆ ಮತ್ತು ಫ್ಯಾನ್ಸಿ ಸೀರೆಗಳು ಇವ್ರ ಹತ್ರ ಅವೈಲಬಿಲಿಟಿ ಇದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕಲರು, ಡಿಸೈನು, ಕಾಂಬಿನೇಷನು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪ್ರೈಸ್ ರೇಂಜು ಕೂಡ ಅಷ್ಟೇ ಇದೆ. ಸೊ ಯಾರೇ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರು ಸೊ ಅವರಿಗೆ ಒಂದು ಸಹಕಾರ ನೀಡೋದು ನಮ್ಮೆಲ್ಲರ ಧರ್ಮ ಆಗಿದೆ. ಸೊ ಇವರು ಅಷ್ಟೇ ಮನೆಯಲ್ಲೇ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರ ಒಂದು ಬಿಸ್ನೆಸ್ಸಿಗೆ ಒಳ್ಳೆಯ ಯಶಸ್ಸು ಸಿಗಲಿ ಅಂತ ಹೇಳಿಬಿಟ್ಟು ಆಶಿಸ್ತಾ, ಸೊ ಅವರ ಈ ಒಂದು ಬಿಸ್ನೆಸ್ಸಿಗೆ ಸಪೋರ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇದ್ರಲ್ವ, ಇಷ್ಟು ಸೀರೆ ಕಲೆಕ್ಷನ್ಸ್ ಎಲ್ಲ, ಇದಕ್ಕಿಂತ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ. ಸೊ ನಾನಿಲ್ಲಿ ನಂಬರ್ನ ಕೊಟ್ಟಿರ್ತೀನಿ, ನೀವು ಅವ್ರ ನಂಬರಿಗೆ ವಿಡಿಯೋ ಕಾಲ್ ಸಹ ಮಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಕಳಿಸ್ಕೊಡ್ತಾರೆ ನಿಮಗೆ. ಅವ್ರದ್ದೇ ಒಂದು ಇನ್ಸ್ಟಾ ಪೇಜ್ ಸಹ ಇದೆ. ಸೊ ನಿಮಗೆ ಇಲ್ಲಿ ಸೀರೆ ಕಲೆಕ್ಷನ್ ಬಂದು ತೌಸಂಡ್ ಟೂ ಹಂಡ್ರೆಡಿಂದ ಅಪ್ ಟು ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸೀರೆಗಳಿದೆ. ಸೊ ಇದೆಲ್ಲ ಅಂದರೆ ಪ್ಯೂರ್ ಕ್ವಾಲಿಟಿ ಇರ್ತಕ್ಕಂಥ ಸೀರೆಗಳಿದೆ. ಯಾವುದನ್ನು ಫಸ್ಟ್ ಕಾಪಿ ಆಗಿರ್ಬೋದು ಅಥವಾ ಡೂಪ್ಲಿಕೇಟ್ ಆಗಿರ್ಬೋದು, ಆ ಥರ ಸೀರೆಗಳಿಲ್ಲ ಬನಾರಸಿನಲ್ಲಿ. ಸೊ ಇವಾಗ ಏನು ಟ್ರೆಂಡಿಂಗಲ್ಲಿ ಸೀರೆಗಳು ನಡೀತಾ ಇದ್ದಾವಲ್ವ, ಸೊ ಅದೇ ಸೀರೆಗಳನ್ನೇ ಅವರು ಸಹ ಕಲೆಕ್ಷನ್ ಹಾಕಿದ್ದಾರೆ. ಸೊ ಬನಾರಸಿನಲ್ಲಿ ನೀವು ನೋಡ್ತಾ ಇದ್ರೆ ಬುಟ್ಟ ಬಂದಿದೆ, ಬಾರ್ಡರು ಮತ್ತು ಪಲ್ಲು ಕಾಂಟ್ರಾಸ್ಟಲ್ಲಿ ಬಂದಿದೆ, ಬ್ಲೌಸ್ ಸಹ ಕಾಂಟ್ರಾಸ್ಟಲ್ಲಿ ಇರುತ್ತೆ ನಿಮಗೆ. ಸೊ ಕಲರ್ ರೇಂಜು ಬಂದು ತುಂಬಾ ಚೆನ್ನಾಗಿದೆ. ಕಲರು ಡಾರ್ಕ್ ಗ್ರೀನ್ ಆಗಿರ್ಬೋದು, ಬಾಟಲ್ ಗ್ರೀನ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಅದಕ್ಕೆ ಕಾಂಬಿನೇಷನ್ ಎಲ್ಲೋ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ. ಸೊ ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಸೊ ನಾವು ಹುಡ್ಕ ಹುಡ್ಕ ಅಂಗಡಿನಲ್ಲಿ ಹೋದಾಗ ನಮಗೆ ಬೇಕು ಅಂದಾಗ ಈ ಥರದ ಕಲರ್ಸ್ ಸಿಗೋದಿಲ್ಲ. ಸೊ ಈ ಥರ ಆಪ್ಷನಲ್ಲಿ ಇದ್ದಾಗ ನಮಗೆ ತುಂಬ ಕಲರ್ಸು, ಡಿಸೈನ್ಸು ತುಂಬ ಚೆನ್ನಾಗಿರೋ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಕ್ರೇಪ್ ಸಿಲ್ಕಲ್ಲಿ ನೋಡ್ತಾ ಇದ್ರೆ ಅದರಲ್ಲಿ ಕಡ್ಡಿ ಕಡ್ಡಿ ಲೈನ್ ಬಂದಿರೋದಿದೆ. ಸೊ ಇದು ಕ್ರೇಪ್ ಸಿಲ್ಕ್ ಇದೆ. ಸೊ ಇದರಲ್ಲೂ ಅಷ್ಟೇ ಸೆಲ್ಫಲ್ಲೂ ಸಿಗುತ್ತೆ ನಿಮಗೆ, ಕಾಂಟ್ರಾಸ್ಟಲ್ಲೂ ಸಹ ಸಿಗುತ್ತೆ ನಿಮಗೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೋಲೋ ಸೀರೆಗಳು. ಡೋಲೋ ಸೀರೆಗಳು ಅಂದರೆ ನಿಮಗೆ ಗೊತ್ತಿದೆ, ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ ಇವಾಗ. ಇನ್ಸ್ಟಾದಲ್ಲಿ ಯಾರು ನೋಡಿದ್ರು ಫ್ಯಾನ್ಸಿ ಸೀರೆ ಆಗಿರ್ಬೋದು, ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಡೋಲೋ ಸಿಲ್ಕ್ ಆಗಿರ್ಬೋದು, ಸೊ ಇದಿಷ್ಟನ್ನೇ ಟ್ರೆಂಡಿಂಗಲ್ಲಿ ನಡೀತಾ ಇರೋದು. ಸೊ ಅದರಲ್ಲೂ ನಾವು ಹೆಣ್ಮಕ್ಳು ಹಬ್ಬ, ಈ ಥರದ್ದು ವರಮಹಾಲಕ್ಷ್ಮಿ, ಗೌರಿ ಹಬ್ಬ ಅಂತ ಹೇಳಿದರೆ ಕೇಳ್ತೀರಾ, ನಮ್ಮ ಕಲೆಕ್ಷನ್ಸ್ ಹೀಗೆ ಇರಬೇಕು ಅಂತ ಆಸೆ ಪಡೋರು ನಾವು. ಸೊ ನಿಮಗೆ ಇಷ್ಟ ಆಗುತ್ತೆ ಈ ಕಲೆಕ್ಷನ್ಸ್ ಅಂತ ಭಾವಿಸಿದ್ದೀನಿ. ಸೊ ಅವರು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಅವ್ರ ಮೇಲೆ ಇರಲಿ. ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಅವ್ರ ಹತ್ರ ಇದೆ. ಸೊ ನಾನು ವಿಡಿಯೋಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಸೊ ಇನ್ನೂ ಹೊಸ ಹೊಸ ಕಲೆಕ್ಷನ್ಸು ಬಂದಿದೆ, ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅವರು. ಸೊ ಅವ್ರ ನಂಬರ್ನ ಕೊಟ್ಟಿರ್ತೀನಿ, ನೀವು ಅವ್ರಿಗೆ ಹಾಯ್ ಅಂತ ವಾಟ್ಸಪ್ ಮೆಸೇಜ್ ಹಾಕಿದ್ರೆ ನಿಮ್ಮ ನಂಬರು, ನೀವು ಯಾವ ಊರು ಹೆಸರು ಹೇಳಿದರೆ ಸೇವ್ ಮಾಡ್ಕೊತಾರೆ. ನಿಮಗೆ ಡೈಲಿ ಕಲೆಕ್ಷನ್ಸು ಸ್ಟೇಟಸ್ ಎಲ್ಲ ಅಪ್ಡೇಟ್ ಆಗುತ್ತೆ ನಿಮಗೆ. ಸೊ ಅದರ್ವೈಸ್ ನೀವು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಈ ಒಂದು ನಂಬರಿಗೆ ವಾಟ್ಸಪ್ ಮಾಡಿ, ಅವರು ಖಂಡಿತ ಹೇಳ್ತಾರೆ. ಇಲ್ಲ ಇನ್ನೂ ಹೆಚ್ಚಿನ ಕಲರ್ಸು ಡಿಸೈನ್ಸಲ್ಲಿ ಬೇಕು ಅಂತ ಹೇಳಿದರೆ ನೀವು ಅದನ್ನು ಕೂಡ ಹೇಳ್ಬೋದು. ಸೊ ಅವರು ಕಳಿಸಿ ಕೊಡ್ತಾರೆ. ಸಿಂಗಲ್ ಪೀಸ್ ಕೊರಿಯರ್ ಕೂಡ ಇದೆ. So all over Karnataka courier facility ಇದೆ ಸ್ನೇಹಿತರೆ. ಸೊ ಯಾರೆಲ್ಲ ಸೀರೆ ತಗೋಬೇಕಂತಿದ್ರ, ಈ ಒಂದು ವರಮಹಾಲಕ್ಷ್ಮಿಗೆ ನಮಗೆ ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ಸ್ ಬೇಕು ಅಂತ ಇದ್ದೀರಾ, ಸೊ ದಯವಿಟ್ಟು ಒಮ್ಮೆ ಇವರಿಗೆ ಭೇಟಿ ಮಾಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.